ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇದು ಒಬ್ಬ ವ್ಯಾಪಾರಿಯ ಕತೆ. ಈ ಕಥೆಯನ್ನು ಸಂಪೂರ್ಣವಾಗಿ ಕೇಳಿ. ಇದನ್ನು ಯಾರು ಆಚರಿಸುತ್ತಾರೋ ಅವರು ಎಂದಿಗೂ ಬಡವರಾಗುವುದಿಲ್ಲ. ಹಾಗೆಯೇ ಬಡವರು ಕೂಡ ಶ್ರೀಮಂತರಾಗಿ ಬಹಳ ಸುಖವಾಗಿ ತಮ್ಮ ಜೀವನವನ್ನು ನಡೆಸುತ್ತಾರೆ. ಏಕೆಂದರೆ ಮನುಷ್ಯರೆಲ್ಲರೂ ಒಂದೇ ರೀತಿಯಾಗಿರುವುದಿಲ್ಲ. ಕೆಲವರು ಶ್ರೀಮಂತರು ಮತ್ತೆ ಕೆಲವರು ಬಡವರು ಇರುತ್ತಾರೆ. ನಾವು ಪ್ರತಿದಿನ ನೋಡುತ್ತಲೇ ಇರುತ್ತೇವೆ. ಕೆಲವರು ಎಷ್ಟೋ ಕಷ್ಟಪಡುತ್ತಾರೆ, ಆದರೆ ಶ್ರೀಮಂತರಾಗಲು ಸಾಧ್ಯವಾಗುವುದಿಲ್ಲ. ಹಾಗಾದರೆ ಬಡವರು ಶ್ರೀಮಂತರಾಗಲು ಏನು ಮಾಡಬೇಕು? ಪ್ರತಿ ಮನುಷ್ಯನಿಗೂ ಒಂದೇ ಬಯಕೆ, ನಾನು ಶ್ರೀಮಂತನಾಗಿ ಜೀವಿಸಬೇಕು, ನನ್ನ ಬಳಿ ಬಡತನ ಬರಬಾರದು ಎಂದು ಬಯಸುತ್ತಾನೆ. ಏಕೆಂದರೆ ಬಡತನವು ಮನುಷ್ಯನಿಗೆ ಯಾವಾಗಲೂ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ದುಃಖವನ್ನು ಉಂಟುಮಾಡುತ್ತದೆ. ಆದ್ದರಿಂದ ಪ್ರತಿ ಮನುಷ್ಯನು ಬಡತನ ಬರಬಾರದು ಎಂದು ಬಯಸುತ್ತಾನೆ. ಹಾಗಾದರೆ ಈ ವಿಡಿಯೋದಲ್ಲಿ ಬಡತನ ಏಕೆ ಬರುತ್ತದೆ, ಬಡತನದಿಂದ ಹೇಗೆ ಹೊರಬರುವುದು, ಶ್ರೀಮಂತರಾಗಲು ಹೇಗೆ, ಅದಕ್ಕಾಗಿ ಮನುಷ್ಯನು ಏನು ಮಾಡಬೇಕು ಎಂದು ತಿಳಿದುಕೊಳ್ಳೋಣ. ವೀಕ್ಷಕರೇ, ನನ್ನದೊಂದು ಸಣ್ಣ ವಿನಂತಿ. ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ Lakshmi Devi ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಪೂರ್ವಕಾಲದಲ್ಲಿ ಒಂದು ಊರಿನಲ್ಲಿ ಒಬ್ಬ ಶ್ರೀಮಂತ ವ್ಯಾಪಾರಿ ಇದ್ದನು. ಅವನಿಗೆ 4 ಜನ ಗಂಡು ಮಕ್ಕಳು. ಎಲ್ಲರಿಗೂ ಮದುವೆಯಾಗಿತ್ತು. 4 ಗಂಡು ಮಕ್ಕಳು, 4 ಸೊಸೆಯಂದಿರು ಮತ್ತು ಮಾವ ಒಂದೇ ಮನೆಯಲ್ಲಿ ವಾಸಿಸುತ್ತಿದ್ದರು. ಆ ವ್ಯಾಪಾರಿಯು ಬಹಳ ಧರ್ಮಾತ್ಮ, ಅನೇಕ ಜನರಿಗೆ ಸಹಾಯ ಮಾಡುತ್ತಿದ್ದ, ಪುಣ್ಯ ಕಾರ್ಯಗಳನ್ನು ಮಾಡುತ್ತಿದ್ದ. ಹೀಗೆ ತನ್ನ ಜೀವನವನ್ನು ಸುಖವಾಗಿ ನಡೆಸುತ್ತಿದ್ದನು. ಹೀಗೆ ಕಾಲ ಕಳೆಯುತ್ತಿದ್ದಾಗ ಎಲ್ಲರೂ ಒಂದೇ ಮನೆಯಲ್ಲಿ ಇರುವುದರಿಂದ ಅವರ ಮನೆಯಲ್ಲಿ ಸಣ್ಣ ಪುಟ್ಟ ಜಗಳಗಳು ಪ್ರಾರಂಭವಾದವು. ಒಂದು ದಿನ ರಾತ್ರಿ ಮಲಗಿದ್ದಾಗ ಆ ವ್ಯಾಪಾರಿಯ ಕನಸಿನಲ್ಲಿ ಸಾಕ್ಷಾತ್ Lakshmi Devi ಪ್ರತ್ಯಕ್ಷಳಾಗಿ ಆ ವ್ಯಾಪಾರಿಯೊಂದಿಗೆ ಹೀಗೆ ಹೇಳುತ್ತಾಳೆ, ಮಗು, ನಾನು Lakshmi Devi. ನಾನು ನಿನ್ನ ಮನೆಯಲ್ಲಿ ಕಳೆದ 25 ವರ್ಷಗಳಿಂದ ಇದ್ದೇನೆ. ಈಗ ನಾನು ನಿನ್ನ ಮನೆಯಿಂದ ಹೊರಡಬೇಕೆಂದು ನಿರ್ಧರಿಸಿದ್ದೇನೆ ಎಂದು ಹೇಳುತ್ತಾಳೆ. ಈ ಮಾತುಗಳನ್ನು ಕೇಳಿದ ವ್ಯಾಪಾರಿ ಬಹಳ ದುಃಖದಿಂದ, ಅಮ್ಮ, ಹಾಗೆ ಏಕೆ ಹೇಳುತ್ತಿದ್ದೀಯಾ? ನೀನು ಎಲ್ಲಿಗೂ ಹೋಗಬೇಡ, ನನ್ನ ಬಳಿಯೇ ಇರು ಎಂದು ಹೇಳುತ್ತಾನೆ. ಆಗ Lakshmi Devi, ಏಕೆ 25 ವರ್ಷಗಳಿಂದ ಇಲ್ಲಿಯೇ ಇದ್ದೀನಲ್ಲವೇ, ಇನ್ನು ಸಾಲದೆ? ಈಗ ನಾನು ಹೋಗುತ್ತೇನೆ ಎಂದು ಹೇಳುತ್ತಾಳೆ. ಆಗ ಆ ವ್ಯಾಪಾರಿ, ಅಮ್ಮ, ನೀನು ನನ್ನ ಮನೆಯಲ್ಲಿದ್ದೀಯ ಎಂದೇ ನನ್ನನ್ನು ಸಮಾಜದಲ್ಲಿ ಎಲ್ಲರೂ ಗೌರವಿಸುತ್ತಿದ್ದಾರೆ. ಎಲ್ಲರೂ ನನ್ನನ್ನು ದೊಡ್ಡ ವ್ಯಕ್ತಿ ಎಂದೇ ಗುರುತಿಸುತ್ತಿದ್ದಾರೆ. ನನ್ನ ಬಳಿ ಬೇಕಾದಷ್ಟು ಹಣವಿದೆ ಎಂಬ ನಂಬಿಕೆಯಿಂದಲೇ ನಾನು ದೇವಸ್ಥಾನಕ್ಕೆ ಹೋಗುವುದನ್ನು, ಬಡವರಿಗೆ ಸೇವೆ ಮಾಡುವುದನ್ನು, ಪ್ರೀತಿಯಿಂದ ಮಾತನಾಡುವುದನ್ನು ಕೂಡ ಬಿಟ್ಟಿದ್ದೇನೆ ಎಂದು ಹೇಳುತ್ತಾನೆ. ಆಗ Lakshmi Devi ಹೇಳುತ್ತಾಳೆ, ನಾನು ನಿನ್ನ ಬಳಿ ಇದ್ದಾಗ ನೀನು ದೇವಸ್ಥಾನಕ್ಕೆ ಹೋಗಬೇಡ ಎಂದು, ನೀನು ಭಕ್ತಿ ಕಾರ್ಯಕ್ರಮಗಳನ್ನು ಮಾಡಬೇಡ ಎಂದು, ಹಾಗೆಯೇ ಬಂಧುಗಳೊಂದಿಗೆ ಪ್ರೀತಿಯಿಂದ ಇರಬೇಡ ಎಂದು ನಾನು ನಿನಗೆ ಹೇಳಲಿಲ್ಲವಲ್ಲ? ಮಗು, ನಾನು ಖಂಡಿತವಾಗಿ ಹೋಗುತ್ತೇನೆ. ನಾನು ಯಾವಾಗಲೂ ಒಂದೇ ಕಡೆ ಇರಲು ಸಾಧ್ಯವಿಲ್ಲ. ನಾನು ಎಲ್ಲರ ಬಳಿಗೂ ಸುತ್ತುತ್ತಾ ಇರುತ್ತೇನೆ ಎಂದು ಹೇಳುತ್ತಾಳೆ. ಆಗ ವ್ಯಾಪಾರಿಯು ತನ್ನ ಮನಸ್ಸಿನ ಆಳವಾದ ನೋವನ್ನು ತೋರಿಸುತ್ತಾ ಕಣ್ಣೀರಿನಿಂದ Lakshmi Devi ಬಳಿ ಬೇಡಿಕೊಂಡನು. ಅಮ್ಮ, ನೀನು ಹೋದರೆ ನನ್ನ ಬದುಕು ಸಂಪೂರ್ಣ ಕತ್ತಲಾಗುತ್ತದೆ. ನನ್ನ ಬಳಿ ಹಣವಿಲ್ಲದಿದ್ದರೆ ನಾನು ಸಮಾಜದಲ್ಲಿ ಎಲ್ಲ ಗೌರವವನ್ನು ಕಳೆದುಕೊಳ್ಳುತ್ತೇನೆ. ಇಂದು ನನ್ನ ಹತ್ತಿರ ಇರುವವರು, ನನ್ನ ಬಂಧುಗಳು, ನನ್ನ ಮಾತನ್ನು ಕೇಳುವವರು ಎಲ್ಲರೂ ನನ್ನ ಹಣಕ್ಕಾಗಿಯೇ ನನ್ನನ್ನು ಗೌರವಿಸುತ್ತಿದ್ದಾರೆ. ನಾನೀಗ ಹಣವಿಲ್ಲದವನಾದರೆ ನನಗೆ ಹತ್ತಿರವಿದ್ದವರೆಲ್ಲ ದೂರ ಹೋಗಿಬಿಡುತ್ತಾರೆ. ಇಷ್ಟು ವರ್ಷ ನಾನು ಐಷಾರಾಮಿ ಜೀವನ ನಡೆಸಿದ್ದೇನೆ. ಹಣದಿಂದ ಎಲ್ಲ ಸುಖಗಳನ್ನು ಅನುಭವಿಸಿದ್ದೇನೆ. ಈಗ ನಾನು ಬಡತನದಲ್ಲಿ ಬದುಕಲು ಸಾಧ್ಯವಿಲ್ಲ. ಹಣವಿಲ್ಲದ ಬದುಕು ಕತ್ತಲೆಯ ಸಮಾನ. ನನ್ನ ಜೀವನದ ಎಲ್ಲ ಸೌಂದರ್ಯವೇ ಮಾಯವಾಗುತ್ತದೆ. ಅಮ್ಮ, ದಯವಿಟ್ಟು ನನ್ನನ್ನು ಬಿಟ್ಟು ಹೋಗಬೇಡ. ನನ್ನ ಸಂಪತ್ತನ್ನು ಮತ್ತು ನನ್ನ ಗೌರವವನ್ನು ನೀನೇ ಕಾಪಾಡು ಎಂದು ವ್ಯಾಪಾರಿಯು ದೀನವಾಗಿ ಪ್ರಾರ್ಥಿಸಿದನು. ವ್ಯಾಪಾರಿಯ ದುಃಖಭರಿತ ಮುಖ, ಕಣ್ಣೀರು ತುಂಬಿದ ಕಣ್ಣುಗಳು ಮತ್ತು ನಡುಗುತ್ತಿದ್ದ ಧ್ವನಿಯನ್ನು Lakshmi Devi ನೋಡಿದಳು. ಅವಳೊಳಗಿನ ಆತಂಕ ಮತ್ತು ಹಣದ ಮೇಲಿನ ಅತಿಯಾದ ಬಂಧನವನ್ನು ಹಾಗೂ ಅದರಿಂದ ಬಂದ ಭಯಗಳನ್ನು ಆಕೆ ಸ್ಪಷ್ಟವಾಗಿ ಅರಿತುಕೊಂಡಳು. ಆತನ ಮೇಲೆ ಕರುಣೆ ಬಂದ Lakshmi Devi ಮಮತೆಯ ಕಣ್ಗಳಿಂದ ಅವನತ್ತ ನೋಡುತ್ತಾ ನಿಧಾನವಾಗಿ ಮಾತು ಶುರು ಮಾಡಿದಳು. ಮಗು, ನೀನು ಇಷ್ಟು ಕಷ್ಟದಲ್ಲಿರುವುದನ್ನು ನೋಡಿದಾಗ ನನಗೆ ನಿಜವಾಗಿಯೂ ಬೇಸರವಾಗುತ್ತಿದೆ. ನಿನ್ನ ಮನಸ್ಸಿನಲ್ಲಿ ಹಣವೇ ಜೀವನದ ಮೂಲ ಎಂಬ ಭ್ರಮೆ ಮತ್ತು ಆಧಾರ ಎಷ್ಟಿದೆ ಎಂದು ನನಗೆ ಈಗ ಅರ್ಥವಾಯಿತು. ಆದರೆ ಹಣವೇ ಎಲ್ಲವೂ ಎಂದು ನಂಬುವುದು ಸರಿಯಲ್ಲ. ಆದರೂ ನೀನು ನನ್ನನ್ನು ಬಿಡದಂತೆ ಬೇಡುತ್ತಿರುವ ನಿನ್ನ ಭಕ್ತಿಯು ಮತ್ತು ನಿನ್ನ ಆತುರವು ನನ್ನ ಹೃದಯವನ್ನು ಮುಟ್ಟಿದೆ. ಅದಕ್ಕೆ ಪ್ರತಿಯಾಗಿ ನಾನು ನಿನ್ನನ್ನು ಸಂಪೂರ್ಣವಾಗಿ ಬಿಟ್ಟು ಹೋಗುವ ಮೊದಲು ನಾನು ನಿನಗೆ ಒಂದೇ ಒಂದು ವರ ನೀಡುತ್ತೇನೆ. ಆ ಒಂದು ವರವು ನಿನ್ನ ಜೀವನದ ಮಾರ್ಗವನ್ನೇ ಬದಲಾಯಿಸಬಲ್ಲ ಶಕ್ತಿ ಹೊಂದಿರುತ್ತದೆ. ಆದರೆ ಅದನ್ನು ಕೇಳುವ ಮೊದಲು ನೀನು ನಿನ್ನ ಮನಸ್ಸನ್ನು ಶಾಂತಗೊಳಿಸು. ಆತುರದಿಂದ ಯೋಚಿಸದೆ ನಿನ್ನ ಒಳನೋಟದಿಂದ ಮತ್ತು ವಿವೇಕದಿಂದ ಆಲೋಚಿಸು. ಏಕೆಂದರೆ ಇದು ನಿನಗೆ ಸಿಗುವ ಕೊನೆಯ ಮತ್ತು ಒಂದೇ ಅವಕಾಶ. ಈ ವರವು ನಿನ್ನ ಭವಿಷ್ಯವನ್ನು ನಿರ್ಧರಿಸಬಲ್ಲದು. ಆದ್ದರಿಂದ ನೀನು ಜಾಗರೂಕತೆಯಿಂದ ಯೋಚಿಸು. ನಿನ್ನ ಮನಸ್ಸಿನ ಆಳದಿಂದ ನೀನು ನಿಜವಾಗಿಯೂ ಏನನ್ನು ಬಯಸುತ್ತೀಯೋ ಅದನ್ನೇ ಕೇಳು ಎಂದು ಅವಳು ಮೃದು ಧ್ವನಿಯಲ್ಲಿ ಉಪದೇಶ ನೀಡಿದಳು. ಅವಳ ಮಾತುಗಳಲ್ಲಿ ಕರುಣೆ, ಮಮತೆ ಮತ್ತು ದೈವೀಯ ಶಕ್ತಿ ತುಂಬಿಕೊಂಡಿತ್ತು. ವ್ಯಾಪಾರಿ ಆ ಮಾತುಗಳನ್ನು ಕೇಳಿ ಹಠಾತ್ತಾಗಿ ಕಣ್ಮುಚ್ಚಿ ನಿಶ್ಚಲವಾಗಿ ನಿಂತನು. ಅವನ ಹೃದಯದಲ್ಲಿ ಈಗ ನೂರಾರು ಯೋಚನೆಗಳು ಸುಳಿದಾಡುತ್ತಾ ತನಗೆ ಯಾವ ವರ ಕೇಳಬೇಕು ಎಂದು ತೀವ್ರವಾಗಿ ಯೋಚಿಸತೊಡಗಿದನು. ಈ ಒಂದೇ ವರವೇ ನನ್ನ ಇಡೀ ಬದುಕಿನ ಮಾರ್ಗವನ್ನು ಬದಲಾಯಿಸಬಹುದು ಎಂಬ ದೊಡ್ಡ ಅರಿವು ಅವನ ಮನದೊಳಗೆ ಮೂಡಿತ್ತು. ಆತ ಹೃದಯದಲ್ಲಿ ತೀವ್ರ ತಳಮಳ ಮತ್ತು ಗೊಂದಲಕ್ಕೆ ಒಳಗಾಗಿ ಆ ದೇವಿಯ ದಿವ್ಯ ಕಣ್ಣುಗಳತ್ತ ನೋಡಿ ನಿಧಾನವಾಗಿ ಮಾತು ಆರಂಭಿಸುತ್ತಾನೆ. ಅಮ್ಮ, ನಿಮ್ಮ ಕರುಣೆಯ ಮಾತು ನನಗೆ ಸ್ಪಷ್ಟವಾಗಿದೆ. ಆದರೆ ಇಷ್ಟು ದೊಡ್ಡ ವರವನ್ನು ಕೇಳುವುದೆಂದರೆ ಅದು ಸಾಮಾನ್ಯ ವಿಷಯವಲ್ಲ. ನಾನು ಆತುರಪಟ್ಟು ಯೋಚಿಸಿ ಯಾವುದೇ ತಪ್ಪು ನಿರ್ಧಾರ ತೆಗೆದುಕೊಳ್ಳಲು ಇಚ್ಛಿಸುವುದಿಲ್ಲ. ಈ ವಿಷಯವು ಕೇವಲ ನನ್ನೊಬ್ಬನ ಭವಿಷ್ಯದ್ದಲ್ಲ, ನಮ್ಮ ಇಡೀ ಕುಟುಂಬಕ್ಕೆ ಸಂಬಂಧಿಸಿದೆ. ಹಾಗಾಗಿ ನಾನು ಈ ವಿಷಯವನ್ನು ಚೆನ್ನಾಗಿ ಯೋಚನೆ ಮಾಡಬೇಕಾಗಿದೆ. ನಮ್ಮ ಮನೆಯಲ್ಲಿರುವ ಎಲ್ಲರ ಸಲಹೆಗಳನ್ನು ಕೇಳಿ ಅವರ ಅಭಿಪ್ರಾಯಗಳನ್ನು ತಿಳಿದು ನಂತರವೇ ನಾನು ನಿಜವಾಗಿಯೂ ಏನು ಕೇಳಬೇಕು ಎಂದು ನಿರ್ಧರಿಸುತ್ತೇನೆ. ದಯವಿಟ್ಟು ನನಗೆ ಸ್ವಲ್ಪ ಸಮಯ ಕೊಡಿ ಅಮ್ಮ. ನೀವು ನಾಳೆ ಬಂದು ನನ್ನನ್ನು ಕರುಣಿಸಿ. ನಾನು ಇಂದು ರಾತ್ರಿಯೊಳಗೆ ನಮ್ಮವರೊಂದಿಗೆ ಚರ್ಚಿಸಿ ನಿರ್ಧಾರ ತೆಗೆದುಕೊಳ್ಳುತ್ತೇನೆ ಎಂದು ಅವನು ಅತಿಯಾದ ಗೌರವ ಮತ್ತು ಸಂಕೋಚದಿಂದ ವಿನಂತಿಸಿಕೊಂಡನು. ವ್ಯಾಪಾರಿಯ ಮಾತುಗಳನ್ನು ಕರುಣೆಯಿಂದ ಕೇಳುತ್ತಿದ್ದ Lakshmi Devi ಅವನ ಮನಸ್ಸಿನ ಆಳದಲ್ಲಿ ಹುಟ್ಟಿದ್ದ ಭಯವನ್ನು ಮತ್ತು ಇಡೀ ಕುಟುಂಬದ ಹಿತವನ್ನು ಬಯಸುತ್ತಿದ್ದ ಅವನ ಪ್ರೀತಿಯನ್ನು ಅರ್ಥ ಮಾಡಿಕೊಂಡಳು. Lakshmi Devi ತಾಯಿಯಂತೆ ನಗುತ್ತಾ ಮಮತೆಯಿಂದ ಆ ವ್ಯಾಪಾರಿಯತ್ತ ನೋಡಿ, "ಸರಿ ಮಗು, ನೀನು ಶಾಂತವಾಗಿ ಯೋಚಿಸು. ನಾಳೆ ನಾನು ಮತ್ತೆ ಬಂದು ನಿನ್ನ ನಿರ್ಧಾರವನ್ನು ಕೇಳುತ್ತೇನೆ" ಎಂದು ಹೇಳಿ ಅವನ ಕನಸಿನಿಂದ ನಿಧಾನವಾಗಿ ಮಾಯವಾದಳು. ಆಕೆ ಕಣ್ಮರೆಯಾದ ಕ್ಷಣದಲ್ಲಿ ಆ ವ್ಯಾಪಾರಿಯ ಹೃದಯದಲ್ಲಿ ಒಂದು ವಿಚಿತ್ರವಾದ ಭಯದ ಭಾವ ಮತ್ತು ಆಲೋಚನೆಗಳ ಮಿಶ್ರಣವು ಮೂಡಿತು. ಬೆಳಗ್ಗೆ ಕಣ್ಣು ತೆರೆಯುತ್ತಿದ್ದಂತೆಯೇ ಆತ ಕನಸಿನ ನೆನಪಿನಿಂದ ಹೊರಬರಲಾರದೆ ನಿಶ್ಚಲವಾಗಿ ಹಾಸಿಗೆಯ ಮೇಲೆ ಕುಳಿತ. ಅವನ ಮುಖದಲ್ಲಿ ಆಳವಾದ ಚಿಂತೆಯ ಛಾಯೆ ಸ್ಪಷ್ಟವಾಗಿತ್ತು. ಆತನ ಮನೆಯವರು ಅವನ ಮುಖದ ಬಣ್ಣ ಬದಲಾಗಿರುವುದನ್ನು ನೋಡಿ ಆತಂಕದಿಂದ, "ಏನಾಯಿತು? ಎಲ್ಲವೂ ಚೆನ್ನಾಗಿದೆಯೇ?" ಎಂದು ಪ್ರಶ್ನಿಸುತ್ತಾರೆ. ಆದರೆ ವ್ಯಾಪಾರಿ ಯಾವುದೇ ಉತ್ತರ ನೀಡದೆ ತಕ್ಷಣವೇ ತನ್ನ ಮನಸ್ಸಿನಲ್ಲಿ ಏನೋ ದೊಡ್ಡ ನಿರ್ಧಾರ ಮಾಡಿಕೊಂಡಂತೆ ಹಾಸಿಗೆಯಿಂದ ಎದ್ದನು. ಸ್ವಲ್ಪ ಸಮಯದ ನಂತರ ಮನೆಯಲ್ಲಿದ್ದ ನಾಲ್ಕು ಜನ ಸೊಸೆಂದಿರನ್ನು ತನ್ನ ಬಳಿ ಕರೆಸಿಕೊಂಡು ತೀವ್ರ ಗಂಭೀರ ಧ್ವನಿಯಲ್ಲಿ ಮಾತನಾಡಲು ಪ್ರಾರಂಭಿಸಿದನು. "ನೋಡಿ ಮಕ್ಕಳೇ, ನಾನು ನಿಮ್ಮೆಲ್ಲರಿಗೂ ಒಂದು ಮಹತ್ವದ ಮತ್ತು ಆಘಾತಕಾರಿ ವಿಷಯ ಹೇಳಬೇಕಾಗಿದೆ. ನಿನ್ನೆ ರಾತ್ರಿ ನನಗೆ ಸಾಕ್ಷಾತ್ ಲಕ್ಷ್ಮೀದೇವಿಯ ದಿವ್ಯ ದರ್ಶನವಾಯಿತು. ಅವಳು ಒಂದು ಭಯಾನಕ ವಿಷಯವನ್ನು ನನಗೆ ಹೇಳಿದ್ದಾಳೆ. ಅವಳ ನಿರ್ಧಾರದಂತೆ ನಾಳೆಯಿಂದ ನಾನು ಮತ್ತು ನಮ್ಮ ಕುಟುಂಬ ಬಡವರಾಗಲಿದ್ದೇವೆ. ನನ್ನ ಈ ಎಲ್ಲ ಹಣ, ಐಶ್ವರ್ಯ ಮತ್ತು ಸಂಪತ್ತು ಎಲ್ಲವೂ ನಮ್ಮಿಂದ ಶಾಶ್ವತವಾಗಿ ದೂರವಾಗಲಿವೆ. ಆದರೆ ನನ್ನ ಮೇಲಿನ ಕರುಣೆಯಿಂದ ಮತ್ತು ನನ್ನ ಇಷ್ಟು ದಿನದ ಭಕ್ತಿಯನ್ನರಿತು ಆಕೆ ನನಗೆ ಹೊರಡುವ ಮೊದಲು ಒಂದು ವರವನ್ನು ಕೊಡಲು ಒಪ್ಪಿಕೊಂಡಿದ್ದಾಳೆ. ಆದರೆ ನಾನು ತಕ್ಷಣ ನಿರ್ಧಾರ ಮಾಡದೆ ನಮ್ಮ ಇಡೀ ಕುಟುಂಬದವರ ಸಲಹೆ ಕೇಳಿ ಹೇಳುವುದಾಗಿ ಆ ದೇವಿಗೆ ಮಾತು ಕೊಟ್ಟಿದ್ದೇನೆ." ವ್ಯಾಪಾರಿಯ ಈ ಆಘಾತಕಾರಿ ಮಾತುಗಳನ್ನು ಕೇಳುತ್ತಿದ್ದ ನಾಲ್ಕು ಸೊಸೆಂದಿರು ಆಶ್ಚರ್ಯದಿಂದ ಕಣ್ಣು ಬರೆಸಿಕೊಂಡು ಅವರು ಪರಸ್ಪರ ಮುಖ ನೋಡಿಕೊಂಡು ನಂಬಲಾಗದಂತಹ ಸ್ವರದಲ್ಲಿ ಹೇಳಿದರು, "ಮಾವ, ನೀವು ನಿಜವಾಗಿಯೂ ಏನು ಹೇಳುತ್ತಿದ್ದೀರಿ? ಇಡೀ ಊರಿಗೆ ಮಾದರಿಯಾದ ನಮ್ಮಂತಹ ಶ್ರೀಮಂತ ಕುಟುಂಬ ಬಡವರಾಗುವುದು ಹೇಗೆ ಸಾಧ್ಯ? ನಮ್ಮ ಮನೆ ತುಂಬ ಚಿನ್ನದಿಂದ, ನಗದಿಯಿಂದ, ಆಸ್ತಿಯಿಂದ ತುಂಬಿ ಹೋಗಿದೆ.
Lakshmi Devi ನಿಮ್ಮ ಮನೆಯಲ್ಲಿ ವಾಸಿಸುತ್ತಿದ್ದಾಳೆ ಎಂಬುದು ಊರಿನ ಎಲ್ಲರಿಗೂ ಗೊತ್ತಿದೆ. ಇಷ್ಟು ಅಪಾರ ಧನದ ನಡುವೆ ನಾವು ಬಡವರಾಗುತ್ತೀವಿ ಎಂದರೆ ಅದು ಹೇಗೆ ಸಾಧ್ಯ ಎಂದು ತಮ್ಮ ಆತಂಕ ಮತ್ತು ಅಚ್ಚರಿಯನ್ನು ವ್ಯಕ್ತಪಡಿಸಿದರು. ಆ ವ್ಯಾಪಾರಿ ನಿಧಾನವಾಗಿ ನಿಟ್ಟುಸಿರು ಬಿಡುತ್ತಾ ಹೇಳಿದನು, ನಾನು ಕೂಡ ನಿನ್ನೆ ರಾತ್ರಿಯಿಂದ ಅದನ್ನೇ ಆಲೋಚಿಸುತ್ತಿದ್ದೇನೆ. ಆದರೆ ಲಕ್ಷ್ಮೀದೇವಿಯ ಮಾತು ಸುಳ್ಳಾಗುವುದಿಲ್ಲ. ಆಕೆ ನಮಗೆ ಕೇವಲ ಒಂದೇ ಒಂದು ಅವಕಾಶ ಕೊಟ್ಟಿದ್ದಾಳೆ. ನನಗೆ ಏನು ವರ ಕೇಳಬೇಕು ಎಂದು ಅರ್ಥವಾಗುತ್ತಿಲ್ಲ. ಇನ್ನೂ ನೀವೇ ಹೇಳಿ ಎನ್ನುತ್ತಾ ಮೊದಲು ದೊಡ್ಡ ಸೊಸೆಯನ್ನು ಕೇಳುತ್ತಾನೆ. ಅಮ್ಮ, ನೀನು ಹೇಳು, ನಾನು ಲಕ್ಷ್ಮೀದೇವಿಯನ್ನು ಏನು ವರ ಕೇಳಬೇಕು ಎಂದು ಕೇಳುತ್ತಾನೆ. ದೇವಿಯ ವರದ ವಿಷಯ ಕೇಳುತ್ತಿದ್ದ ದೊಡ್ಡ ಸೊಸೆ ಒಂದು ಕ್ಷಣವೂ ತಡ ಮಾಡದೆ ಯೋಚಿಸಿ ಆತ್ಮವಿಶ್ವಾಸದಿಂದ ತನ್ನ ಮಾವನಿಗೆ ಹೇಳುತ್ತಾಳೆ, ಮಾವ, ಇದಕ್ಕಿಂತ ಉತ್ತಮವಾದ ಮತ್ತು ಮಹತ್ವದ ಅವಕಾಶ ನಮ್ಮ ಜೀವನದಲ್ಲಿ ಮತ್ತೆ ಸಿಗುವುದಿಲ್ಲ. Lakshmi Devi ಸಾಕ್ಷಾತ್ ನಮ್ಮ ಮುಂದೆ ಬಂದು ವರ ನೀಡಲು ಸಿದ್ಧರಾಗಿದ್ದಾರೆ. ಆಕೆ ಹೋಗುವುದಾದರೆ ಹೋಗಲಿ, ಆದರೆ ಆಕೆ ಹೋಗುವ ಮುನ್ನ ನೀವು ಆಕೆಯ ಕೈಯಿಂದ ಬೇಕಾದಷ್ಟು ಧನವನ್ನು ವರವಾಗಿ ಪಡೆಯಬೇಕು. ನಮ್ಮ ಕುಟುಂಬವು ಯಾವತ್ತಿಗೂ ಶ್ರೀಮಂತರಾಗಿರಬೇಕೆಂದರೆ ನೀವು ವರವಾಗಿ ವಜ್ರಗಳು, ಚಿನ್ನ, ಬೆಳ್ಳಿ ಹಾಗೂ ಹಣವನ್ನು ಕೇಳಿ. ಧನವಿದ್ದರೆ ಮಾತ್ರ ಸಮಾಜದಲ್ಲಿ ಗೌರವ, ಸುಖ, ಶಾಂತಿ ಎಲ್ಲವೂ ಸಿಗುತ್ತವೆ. ನಮ್ಮ ಮನೆಯಲ್ಲಿ ಧನ ಸಂಪತ್ತು ತುಂಬಿ ತುಳುಕುತ್ತಿದ್ದರೆ ದೇವಿಯು ಹೋದರೂ ನಮಗೆ ಯಾವುದೇ ನಷ್ಟವಾಗುವುದಿಲ್ಲ. ನಾವು ಯಾವತ್ತೂ ದುಃಖದಲ್ಲಿರುವುದಿಲ್ಲ. ಆದ್ದರಿಂದ Lakshmi Devi ನಮ್ಮ ಮನೆಯಿಂದ ಹೊರಟು ಹೋದರೂ ಸರಿ, ಆದರೆ ಆಕೆಯ ವರದಿಂದ ನಮಗೆ ತುಂಬು ಹಣ, ಶಾಶ್ವತ ಆಸ್ತಿ ಮತ್ತು ಚಿನ್ನ ನಮ್ಮಲ್ಲಿ ಉಳಿಯಲಿ. ಇದೇ ನಮ್ಮ ವರವಾಗಿರಬೇಕು ಎಂದು ಆಕೆ ತನ್ನ ಅಭಿಪ್ರಾಯವನ್ನು ಸ್ಪಷ್ಟವಾಗಿ ಮತ್ತು ಖಚಿತವಾಗಿ ತಿಳಿಸಿದಳು. ಅವಳ ಧ್ವನಿಯಲ್ಲಿ ಸಂಪತ್ತಿನ ಮೇಲಿನ ಅತಿಯಾದ ವಿಶ್ವಾಸ ತುಂಬಿಕೊಂಡಿತು. ಆಕೆಯ ಕಣ್ಣುಗಳಲ್ಲಿ ಕೇವಲ ಹಣದ ಮಿನುಗು ಮತ್ತು ಆಸೆ ಎದ್ದು ಕಾಣುತ್ತಿತ್ತು. ಮನೆಯ ಉಳಿದವರು ಒಂದು ಕ್ಷಣ ಆಕೆಯ ಮಾತುಗಳ ನಿರ್ದಯತೆಯನ್ನು ಮತ್ತು ಆಲೋಚನೆಯ ಆಳವನ್ನು ಗ್ರಹಿಸುತ್ತಾ ಮೌನವಾಗಿದ್ದರು. ವ್ಯಾಪಾರಿಯು ಆಕೆಯ ಮಾತುಗಳನ್ನು ಶ್ರದ್ಧೆಯಿಂದ ಕೇಳಿ ತಲೆಯಾಡಿಸುತ್ತಾ ಆಳವಾದ ಯೋಚನೆಯಲ್ಲಿ ಮುಳುಗಿದನು. ಆ ವ್ಯಾಪಾರಿ ಎರಡನೆಯ ಸೊಸೆಯನ್ನು ಕೂಡ ಅದೇ ಪ್ರಶ್ನೆಯನ್ನು ಕೇಳುತ್ತಾನೆ.
ಆಗ ಆ ಸೊಸೆ, ಮಾವ, ನೀವು ಲಕ್ಷ್ಮೀದೇವಿಯೊಂದಿಗೆ ದೊಡ್ಡ ದೊಡ್ಡ ಕಟ್ಟಡಗಳು, ವ್ಯಾಪಾರ ಕಟ್ಟಡಗಳನ್ನು ಕೇಳಿ. ಅವುಗಳಿಂದ ನಮಗೆ ಯಾವಾಗಲೂ ಆದಾಯ ಬರುತ್ತಲೇ ಇರುತ್ತದೆ. ಅದರಿಂದ ನಾವು ಸುಖವಾಗಿ ಬದುಕಬಹುದು ಎಂದು ಹೇಳುತ್ತಾಳೆ. ಆಗ ಆ ವ್ಯಾಪಾರಿ ಮೂರನೆಯ ಸೊಸೆಯನ್ನು ಕರೆದು, ಅಮ್ಮ, ನೀನು ಹೇಳು, ನಾನು ಏನು ವರ ಕೇಳಬೇಕು ಎಂದು ಕೇಳುತ್ತಾನೆ. ಆಗ ಮೂರನೆಯ ಸೊಸೆ, ಮಾವ, ನೀವು ಈ ನಗರದ ಪೂರ್ತಿ ಭೂಮಿಯನ್ನು ಕೇಳಿ. ಆ ಭೂಮಿಯಲ್ಲಿ ಕೃಷಿ ಮಾಡಿದರೆ ನಮಗೆ ಹಣ ಬರುತ್ತದೆ. ಆಗ ನಾವು ಎಂದಿಗೂ ಬಡವರಾಗಲು ಸಾಧ್ಯವಿಲ್ಲ ಎಂದು ಹೇಳುತ್ತಾಳೆ. ಇನ್ನು ಕೊನೆಯದಾಗಿ ಚಿಕ್ಕ ಸೊಸೆಯನ್ನು ಕರೆದು, ಅಮ್ಮ, ಇನ್ನು ನೀನು ಹೇಳು, ಲಕ್ಷ್ಮೀದೇವಿಯನ್ನು ಏನು ವರ ಕೇಳಬೇಕು ಎಂದು ಕೇಳುತ್ತಾನೆ. ಆಗ ಚಿಕ್ಕ ಸೊಸೆ ಹೀಗೆ ಹೇಳುತ್ತಾಳೆ, ಮಾವ, ನಮಗೆ ಚಿನ್ನ ಬೇಡ, ದೊಡ್ಡ ದೊಡ್ಡ ಕಟ್ಟಡಗಳು ಬೇಡ, ಈ ನಗರದ ಪೂರ್ತಿ ಭೂಮಿ ಕೂಡ ಬೇಡ. ಲಕ್ಷ್ಮೀದೇವಿಯನ್ನು ಒಂದೇ ಒಂದು ಕೋರಿಕೆ ಕೇಳಿ. ಅದೇನೆಂದರೆ, ನಾವು ಬಡವರಾಗಿ ಕಷ್ಟಗಳನ್ನು ಅನುಭವಿಸುತ್ತಿದ್ದರೂ ಸರಿ, ನಮ್ಮ ಮಗ ಸೊಸೆಯರಲ್ಲಿ, ತಂದೆ ಮಕ್ಕಳಲ್ಲಿ, ಮಾವ ಸೊಸೆಯಂದಿರಲ್ಲಿ ಯಾವಾಗಲೂ ಪ್ರೀತಿ ಇರುವಂತೆ ವರ ಕೇಳಿ, ಬೇರೇನೂ ಬೇಡ ಎಂದು ಹೇಳುತ್ತಾಳೆ. ಇನ್ನು ನಾಲ್ವರ ಮಾತನ್ನು ಕೇಳಿದ ವ್ಯಾಪಾರಿ ಅಲ್ಲಿಂದ ಹೊರಟು ಹೋದನು. ಇನ್ನು ಆ ದಿನ ರಾತ್ರಿ ಮತ್ತೆ Lakshmi Devi ಕನಸಿನಲ್ಲಿ ಕಾಣಿಸಿಕೊಂಡು, ಮಗು, ಏನು ವರ ಕೇಳುತ್ತೀಯೋ ಕೇಳು. ನೀನು ನಿಮ್ಮವರೊಂದಿಗೆ ವಿಚಾರಿಸಿಕೊಂಡು ಬಂದಿದ್ದೀಯ ಅಲ್ಲವೇ, ಕೇಳು. ಆದರೆ ಒಂದೇ ವರವನ್ನು ಮಾತ್ರ ಕೇಳಬೇಕು, ಜಾಗರೂಕತೆಯಿಂದ ಆಲೋಚಿಸಿ ಕೇಳು ಎಂದು ಹೇಳುತ್ತಾಳೆ. ಆಗ ಆ ವ್ಯಾಪಾರಿ, ಅಮ್ಮ, ನೀನು ಹೋದರೆ ನಾವು ಹೇಗಿದ್ದರೂ ಬಡವರಾಗುತ್ತೇವೆ. ಅಮ್ಮ, ನಾನು ಕೇಳುವ ವರವೇನೆಂದರೆ, ನಾವು ಬಡವರಾಗಿ ಎಷ್ಟೇ ಕಷ್ಟಗಳನ್ನು ಅನುಭವಿಸುತ್ತಿದ್ದರೂ ಸರಿ, ನನಗೆ, ನನ್ನ ಮಕ್ಕಳಿಗೆ, ನನ್ನ ಸೊಸೆಯಂದಿರಿಗೆ, ಅಂದರೆ ನನ್ನ ಕುಟುಂಬದಲ್ಲಿರುವ ಎಲ್ಲರಿಗೂ ಒಬ್ಬರ ಮೇಲೆ ಒಬ್ಬರಿಗೆ ಯಾವಾಗಲೂ ಪ್ರೀತಿ ಇರುವಂತೆ, ನನ್ನ ಕುಟುಂಬದಲ್ಲಿ ಎಂದಿಗೂ ಜಗಳಗಳು ಆಗದಂತೆ ವರ ಕೊಡು ಎಂದು ಬೇಡಿಕೊಳ್ಳುತ್ತಾನೆ. ಆ ವ್ಯಾಪಾರಿಯ ಮಾತುಗಳನ್ನು ಕೇಳಿದ Lakshmi Devi, ಮಗು, ಚೆನ್ನಾಗಿ ಯೋಚನೆ ಮಾಡು. ನೀನು ಅವಸರದಲ್ಲಿ ನಿರ್ಧಾರ ತೆಗೆದುಕೊಳ್ಳುತ್ತಿದ್ದೀಯ. ಮತ್ತೆ ಮತ್ತೆ ನಿನಗೆ ಅವಕಾಶ ಇರುವುದಿಲ್ಲ. ನೀನು ಮನಪೂರ್ವಕವಾಗಿ ವರ ಕೇಳು ಎಂದು ಹೇಳುತ್ತಾಳೆ. ಅದಕ್ಕೆ ಆ ವ್ಯಾಪಾರಿ, ಅಮ್ಮ, ನಾನು ಚೆನ್ನಾಗಿ ಆಲೋಚಿಸಿದ ನಂತರವೇ ನಾನು ಈ ನಿರ್ಧಾರ ತೆಗೆದುಕೊಂಡಿದ್ದೇನೆ ಎಂದು ಹೇಳುತ್ತಾನೆ. ಆಗ Lakshmi Devi, ಮಗು, ಬೇಕಾದರೆ ಇನ್ನೊಂದು ದಿನ ಸಮಯ ತೆಗೆದುಕೋ. ನೀನು ಬಹಳ ಒಳ್ಳೆಯವನು, ಅದಕ್ಕಾಗಿಯೇ ನಿನಗೆ ಇಷ್ಟು ಹೇಳುತ್ತಿದ್ದೇನೆ. ಬೇರೆ ಯಾವುದಾದರೂ ಒಳ್ಳೆಯ ವರವನ್ನು ಕೇಳು ಎಂದು ಹೇಳುತ್ತಾಳೆ. ಆಗ ಆ ವ್ಯಾಪಾರಿ ಹೇಳುತ್ತಾನೆ, ಅಮ್ಮ, ನನಗೇನೂ ಬೇಡ, ನನಗೆ ಒಂದೇ ಒಂದು ವರ ಕೊಡು. ನಾವು ಬಡವರಾಗಿದ್ದರೂ ಕೂಡ ನಮ್ಮ ಕುಟುಂಬದಲ್ಲಿ ಒಬ್ಬರ ಮೇಲೆ ಒಬ್ಬರಿಗೆ ಅತ್ಯಂತ ಪ್ರೀತಿ ಇರುವಂತೆ ವರ ಕೊಡು ಎಂದು ಹೇಳುತ್ತಾನೆ. ಆ ವ್ಯಾಪಾರಿಯ ಮಾತುಗಳನ್ನು ಕೇಳಿದ Lakshmi Devi ಬಹಳ ಸಂತೋಷಗೊಂಡು, ಮಗು, ಇನ್ನು ನೀನು ದುಃಖಿಸಬೇಡ. ನೀನು ಕೋರಿದಂತೆ ನಿನಗೆ ವರವನ್ನು ಕರುಣಿಸುತ್ತಿದ್ದೇನೆ. ಅಷ್ಟೇ ಅಲ್ಲ, ಇನ್ನು ಮುಂದೆ ನಿನ್ನ ಮನೆಯನ್ನು ಬಿಟ್ಟು ನಾನು ಎಲ್ಲಿಗೂ ಹೋಗುವುದಿಲ್ಲ, ಇಲ್ಲಿಯೇ ಇರುತ್ತೇನೆ ಎಂದು ಹೇಳುತ್ತಾಳೆ. ಆಗ ಆ ವ್ಯಾಪಾರಿಯು ಬಹಳ ಸಂತೋಷ ಪಡುತ್ತಾನೆ. ಆಗ ಹೇಳುತ್ತಾನೆ, ಅಮ್ಮ, ನೀನೇ ಹೊರಟು ಹೋಗುತ್ತೇನೆ ಎಂದಿದ್ದೆ ಅಲ್ಲವೇ? ಮತ್ತೆ ಏಕೆ ಈಗ ಇಲ್ಲಿಯೇ ಇರುತ್ತೇನೆ ಎಂದು ಹೇಳುತ್ತಿದ್ದೀಯಾ? ನೀನು ಇರುವುದು ನನಗೆ ಬಹಳ ಸಂತೋಷವೇ. ಆದರೆ ನೀನು ಏಕೆ ಹೀಗೆ ಹೇಳಿದ್ದೀಯಾ ಎಂದು ನಾನು ತಿಳಿದುಕೊಳ್ಳಲು ಬಯಸುತ್ತಿದ್ದೇನೆ ಎಂದು ಕೇಳುತ್ತಾನೆ. ಆಗ ಲಕ್ಷ್ಮೀದೇವಿಯು ಹೀಗೆ ಹೇಳುತ್ತಾಳೆ, ಎಲ್ಲಿ ಒಬ್ಬರ ಮೇಲೆ ಒಬ್ಬರಿಗೆ ಪ್ರೀತಿ ಇರುತ್ತದೆಯೋ, ಯಾವ ಮನೆಯಲ್ಲಿ ಜಗಳಗಳು ಆಗುವುದಿಲ್ಲವೋ, ಯಾವ ಮನೆಯಲ್ಲಿ ಎಲ್ಲರೂ ಒಟ್ಟಾಗಿ ಇರುತ್ತಾರೋ, ಎಲ್ಲಿ ಭಕ್ತಿ ಇರುತ್ತದೆಯೋ, ಎಲ್ಲಿ ತಂದೆ ತಾಯಿಯರನ್ನು ಗೌರವಿಸಲಾಗುತ್ತದೆಯೋ, ಯಾವ ಮನೆಯಲ್ಲಿ ಗಂಡ ಹೆಂಡತಿಯರು ಜಗಳವಾಡದೇ ಇರುತ್ತಾರೋ, ಯಾರು ಧರ್ಮಬದ್ಧವಾಗಿ ತಮ್ಮ ಕೆಲಸಗಳನ್ನು ಮಾಡುತ್ತಾರೋ, ನಾನು ಅಲ್ಲಿಯೇ ಇರುತ್ತೇನೆ. ಇನ್ನು ನೀನು ಕೇಳಿದ ವರದ ಪ್ರಕಾರ ನಿನ್ನ ಮನೆಯಲ್ಲಿ ಯಾವಾಗಲೂ ಒಬ್ಬರ ಮೇಲೆ ಒಬ್ಬರಿಗೆ ಪ್ರೀತಿ ಇರುತ್ತದೆ, ಪರಿಹಾರವೆಲ್ಲ ಸೇರಿ ಇರುತ್ತದೆ. ಇನ್ನು ನಿನ್ನನ್ನು ಬಿಟ್ಟು ನಾನು ಎಲ್ಲಿಗೆ ಹೋಗುತ್ತೇನೆ? ಇನ್ನು ನಾನು ನಿನ್ನ ಮನೆಯಲ್ಲಿಯೇ ಇರುತ್ತೇನೆ ಎಂದು ಹೇಳುತ್ತಾಳೆ. ಈ ಮಾತುಗಳನ್ನು ಕೇಳಿದ ವ್ಯಾಪಾರಿಗೆ ಬಹಳ ಸಂತೋಷವಾಯಿತು. ಲಕ್ಷ್ಮೀದೇವಿಯ ಪಾದಗಳಿಗೆ ನಮಸ್ಕರಿಸಿದನು. ವೀಕ್ಷಕರೇ, ಈ ಕಥೆಯಿಂದ ನಾವು ಕಲಿಯುವುದೇನೆಂದರೆ, ಯಾವ ಮನೆಯಲ್ಲಿ ಜಗಳಗಳು ನಡೆಯುತ್ತವೋ, ಯಾವ ಮನೆಯಲ್ಲಿ ಒಬ್ಬರ ಮೇಲೆ ಒಬ್ಬರಿಗೆ ಪ್ರೀತಿ ಇರುವುದಿಲ್ಲವೋ, ಯಾವ ಮನೆಯಲ್ಲಿ ತಂದೆ ತಾಯಿಯರನ್ನು ಗೌರವಿಸುವುದಿಲ್ಲವೋ, ಯಾವ ಮನೆಯಲ್ಲಿ ಭಕ್ತಿ ಇರುವುದಿಲ್ಲವೋ, ಯಾವ ಮನೆಯಲ್ಲಿ ಗಂಡ ಹೆಂಡತಿಯರು ಯಾವಾಗಲೂ ಜಗಳವಾಡುತ್ತಲೇ ಇರುತ್ತಾರೋ, ಅಂತಹ ಮನೆಯಲ್ಲಿ Lakshmi Devi ಇರುವುದಿಲ್ಲ.
Lakshmi Devi ಇಲ್ಲದಿದ್ದರೆ ಬಡತನ ಇರುವಂತೆಯೇ ಈ ರೀತಿಯಾಗಿ ಮನುಷ್ಯರಿಗೆ ಬಡತನ ಬರುತ್ತದೆ. ಯಾವ ಮನೆಯಲ್ಲಿ ಒಬ್ಬರ ಮೇಲೆ ಒಬ್ಬರಿಗೆ ಪ್ರೀತಿ ಇರುತ್ತದೆಯೋ, ಯಾವ ಮನೆಯಲ್ಲಿ ಗಂಡ ಹೆಂಡತಿಯರು ಎಂದಿಗೂ ಜಗಳವಾಡುವುದಿಲ್ಲವೋ, ಯಾರು ತಂದೆ ತಾಯಿಯರನ್ನು ಚೆನ್ನಾಗಿ ಗೌರವಿಸುತ್ತಾರೋ ಅಂಥವರ ಮನೆಯಲ್ಲಿ ಯಾವಾಗಲೂ Lakshmi Devi ನೆಲೆಸಿರುತ್ತಾಳೆ. ಅಂಥವರು ಯಾವಾಗಲೂ ಶ್ರೀಮಂತರಾಗಿರುತ್ತಾರೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ Lakshmi Devi ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.